ಅನ್ಯಥಾ ಭಾವಿಸ್ಬಾರ್ದು ಅಂತ ತಮ್ಮನ್ನೆಲ್ಲ ಕೇಳ್ಕೊತೀನಿ sir. K S R T C bus stand sir, last time ಆ ಬಸ್ ತಾವು ಈಗ ಹೇಳಿದ್ರೆ ಅದಂತೂ ಎನ್ಶೂರ್ ಮಾಡಬೇಕು.
ಓಕೆ.
ಯಾವ ಆರು ಗಂಟೆ ಮೇಲೆ ಜನ ಹೋಗೋದು, ಮತ್ತೆ ಅಲ್ಲಿ ಬೆಳಕಿನ ವ್ಯವಸ್ಥೆ ಇರಲಿಲ್ಲ ಸರ್ ಲಾಸ್ಟ್ ಟೈಮ್.
ಇಲ್ಲ ಮ್ಯಾನೇಜರ್.
ಆ ಲೈಟ್ ಹಾಕಿರ್ಲಿಲ್ಲ ಸರ್.
ಹತ್ತು ಗಂಟೆವರೆಗೂ ಮಾಡ್ತೀನಿ ಸರ್.
ಲೈಟ್ ಯಾರ ಕೈಲಿ ಹಾಕ್ಸ್ತೀವಿ sir bus stand, K S R T C bus stand?
ಇವ್ ನಮ್ಮ ಕೆ ಬಿ ಹಾಕ್ತಾರಲ್ಲ ಇದು.
Sir, ಅದೊಂದು ಬಸ್ ಲೈಟು,
ಫೋಕಸ್
ಒಂದು ಫೋಕಸ್ ಲೈಟ್.
ಫೋಕಸ್ ಲೈಟ್ ಎರಡು ಫೋಕಸ್ ಲೈಟ್.
ಯಾಕಂದ್ರೆ ಪಾಪ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ರು ಅಲ್ಲಿ.
ಏ ಶೇ
ಲಾಸ್ಟ್ ಟೈಮ್ ಆರೂವರೆ ಏಳು ಗಂಟೆ ಮೇಲೆ.
ಲೈಟ್.
ಆಡ್ಬಿಟ್ಟು ಬಿಡ್ತಾರ ನಿಂಗೆ.
ಪಂಚಾಯತ್ ಲೈಟ್ ಪಂಚಾಯತಿ ಕಡೆಯಿಂದ.
ಪಂಚಾಯತ್ ಕಡೆಯಿಂದನಾ? ಲೈ ರಮೇಶ ಹಾಕ್ಸೋದು ಲೈ. ನೀವು ಪೊಲೀಸ್ ಇಲಾಖೆಗೆ ನೀವು ಯಾವ ರೀತಿ ಸಪೋರ್ಟ್ ಮಾಡಕ್ ವರ್ಕ್ ಮಾಡ್ತಾರೆ ಹೇಳ್ಬಿಡೋದು ಮಾಡ್ಬಿಡೋದು ಮಾಡಕ್ ಬೇಡ.
ಅದೊಂದು ಲೈಟ್ ಹಾಕ್ಸ್ಕೊಡ್ಬೇಕು ಪಾರ್ಕಿಂಗ್ ಅಲ್ಲಿ. ಮತ್ತೆ ಸರ್, ಇವರು ಸರ್ ಎಲ್ಲ ರಿಲೇಷನ್ಸ್ ಬರ್ತಾರೆ ಅಂತ ಅಂದ್ಬಿಟ್ಟು
ಇಲ್ಲ, ಕೇಳಿ ಇಲ್ಲಿ, ಕೇಳಿ ಇಲ್ಲಿ.
ಲೈನ್
ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಕೇಳು. ನಂಗೂ ಬಂದು ಫೋನ್ಗಳು ಕೇಳು.
ನಿಮ್ಮ ರಿಲೇ ರಿಲೇಷನ್ಸ್ ನಮ್ದು ಕಾರು ನಾವು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ನೀವು ಬೆಳಗ್ಗೆಯಿಂದ ಜಬರ್ದಸ್ತ್ ಮಾಡಿ ಕರ್ಕೊಂಡ್ ಬರ್ತಾ ಇರ್ತೀರಿ. ಕೆಲವರು ಬೆಂಗಳೂರಿಂದ ಅಡಿಗೆ ಮಾಡಿಸ್ತಾರಲ್ಲ, ಯಾವ್ದೋ ಮನೆಗಳೆಲ್ಲ ಯಾರು ಗೊತ್ತಿಲ್ಲ. ಅವ್ರ ಕಾರಲ್ಲಿ ಅವ್ರ ರಿಲೇಷನ್ಸ್ ಬಂದ್ರು ಅಂತ ಅಂದ್ಬಿಟ್ಟು ಬ- ಹನ್ನೊಂದು ಹನ್ನೆರಡು ಗಂಟೆ ಆದ್ರೂ ಕರ್ಕೊಂಡ್ ಬರ್ತಾನೆ ಇರ್ತಾರೆ. ಅದನ್ನ ಸ್ಟ್ರಿಕ್ಟ್ ಆಗಿ ತಾವೊಂದು ಹೇಳ್ಬಿಟ್ಟು.
ಏನ್ ನನಗೆ ಫೋನ್ ಬರೋದು ಮತ್ತೆ ಲಾಸ್ಟ್ ಅಲ್ಲಿ, ಅಣ್ಣ ಅವ್ರು ಬಿಡ್ತಾ ಇಲ್ಲ ಫೋನ್ ತಗೊಂಡ್ ಮಾತಾಡು ಅಂತ.
ಯಾವ
ಎಷ್ಟ್ ಜನಕ್ಕಂತ ಬಿಡು ಅಂತ ಹೇಳಿ ನಾನು.
ಜಗಳನೇ ಮಾಡ್ಕೊಂಡಿವಿ ಲಾಸ್ಟ್ ಟೈಮ್. ಎಷ್ಟು ಜನದ ಜಗಳ ಮಾಡ್ಕೊಂಡಿದೀವಿ ಅಂತ ಗೊತ್ತು. ಬೆಳ ಬೆಳಗ್ಗೆ ನಮಗೂ ಮೂಡ್ ಆಫ್. ಏನಕ್ಕೆ ಅಂದ ಒಂದು ಐನೂರು ಮೀಟರ್ ನಡ್ಕೊಂಡ್ ಬರಕ್ಕಾಗಲ್ವಾ? ಇಲ್ಲ ನಿಮ್ಮ ಮನೆಗಳಲ್ಲಿ ಬೈಕ್ ಇರುತ್ತೆ, ನೀವೇ ಹೋಗ್ಬಿಟ್ಟು ಬೈಕ್ಗಳಲ್ಲಿ ಕರ್ಕೊಂಡ್ ಬರಕ್ಕಾಗಲ್ವಾ?
ನಮ್ಮಪ್ಪ ಅಲ್ವಾ ಇದು? ನಾವೇ
ಅವ್ರು ಯಾರು ನೆಂಟರು ಬರೋ ಬೆಳಿಗ್ಗೆ ಆರು ಗಂಟೆ ಬಂದು.
ಲೇ ಬೈಕ್ ಬಿಡ್ತೀವಿ ಕಣೋ, ಹೇಳ್ತಾರೆ.
ಆ, ಆಯ್ತು, ಆಧಾರ್ ಕಾರ್ಡ್ ಇಟ್ಕೊಂಡು ಪಾಪ ಬಿಡ್ತೀವಿ ಸರ್. ಆಧಾರ್ ಕಾರ್ಡ್ ಇಟ್ಕೊಂಡ್ ಬಿಡ್ತೀವಿ.
ಒಂದ್ ನಿಮಿಷ ಏ, ಹಂಗೆ ಅಬ್ರ.
ನೀನೇ ಬಾ, ನೀನೇ ಕಂಟ್ರೋಲ್ ಮಾಡಿ ನಿನ್ನ ಕುಂಡ್ರಿಸ್ತೀನಿ.
ಏಯ್, ಈಗ ಹಬ್ಬನೂ ಚೆನ್ನಾಗ್ ಆಗ್ಬೇಕು, ಬೈಕು ಬಿಡ್ಬೇಕು, ಆ ಕಾರು ಬಿಡ್ಬೇಕು.
ಟ್ರಾಫಿಕ್ ಜಾಮ್ ಆಗ್ಬಾರ್ದು.
ಹೇಗೆ?
ನೀನೇ ಬಾ, ನಿನ್ನೆ ಬಿಡ್ತೀವಿ, ನೀನೇ ಕಂಟ್ರೋಲ್ ಮಾಡು. ಏಯ್, ನೀವು ನೀವೇ ಬರ್ರ, ಕಂಟ್ರೋಲ್ ಮಾಡ್ರ, ನಾವು ಸೈಡಲ್ಲಿ ಇರ್ತೀವಿ ನೋಡೋಣ.
ಏ, ಪಂಚಾಯ್ತಿ ಅವ್ರಿಗೆಲ್ಲ ತುಂಬಾ ಸೂಕ್ಷ್ಮ ವಿಚಾರ. Don't neglect. ಮಾನವ ಹೋಗುತ್ತಾ ಕೆಲಸ.
ಸರ್, ಈಗ ಅದಕ್ಕೊಂದು ನಾವು ಪರ್ಯಾಯ ವ್ಯವಸ್ಥೆ ಮಾಡ್ಕೊಂಡ್ವಿ ಸರ್.
ಹ್ಮ್.
ಹಬ್ಬದ ದಿನ ನಾವು ರಿಲೇಷನ್ಸ್ ಅವರು ಇವರು ಏನಿರ್ತಾರೋ ಅವ್ನ ಕರ್ಕೊಂಡ್ಬಿಡ್ತೀವಿ. ಹಬ್ಬದ ದಿನ ಮಾತ್ರ ನೀವು ಅವಕಾಶ ಕೊಡಿ, ಜಾತ್ರೆ ದಿನ ಬಿಡಬೇಡಿ. ಹಬ್ಬದ ದಿನ ನಾವು ಕಾರ್ಗೆ ಬರಂಗಿದ್ರೆ ಕರ್ಕೊಂಡ್ಬಿಡ್ತೀವಿ ಒಳಗಡೆ.
ಏ, ಹಬ್ಬಕ್ಕೂ ನಮ್ಗೆ ಸಂಬಂಧನೇ ಇಲ್ಲ.
ಹಬ್ಬದ ದಿನನೇ ಹಾಕ್ಬಿಡ್ತಾರೆ ನಾವು ಬ್ಯಾರಿಕೇಡ್.
ಏ, ನೋಡ್ಲಿಕ್ಕೂ ಚೆನ್ನಾಗಿರುತ್ತಪ್ಪ. ಹಬ್ಬದ ದಿವಸ ಕಾರ್ಗಳು ಆಚೆ ಬಿಟ್ರೆ ನಿಮ್ ಇಡೀ ಊರ್ ನೆಮ್ಮದಿ ಓಡಾಡ್ಕೊಂಡು ಹೋಗೋದು. ಅವ್ರು ಅಂಗಡಿಗಳು ಇಟ್ಟಿರ್ತಾರಲ್ಲ ಮತ್ತೆ.
ಬ್ಯಾರಿಕೇಡ್ಸ್ ಪೂರ್ತಿ ಎಲ್ಲ ನಾವು ಪಂಚಾಯತಿಯಿಂದ ಟ್ರ್ಯಾಕ್ಟರ್ ಕಳಿಸಿ ಎಲ್ಲ ಎತ್ಕೊಂಡ್ ಬಂದಿದ್ದು, ಎಲ್ಲ ಎತ್ಕೊಂಡು ಹೋಗಿದ್ದು.
ರಮೇಶ್, ಅಂಗಡಿಗಳು ರಸ್ತೆಯಿಂದ ಹಿಂದಕ್ಕೆ ಹಾಕೋಬೇಕು. ಪ್ರತಿ ಟೈಮ್ ಮಾಡ್ತಾರೆ, ಮತ್ತೆ ಫುಟ್ಪಾತ್ ಬಿಟ್ಬಿಟ್ಟು ಬಂದು ಅಂಗಡಿಗೆ ಸೇರ್ಕೊಂಡ್ಬಿಟ್ಟಿರ್ತಾರೆ. ಯಾರು ಅಂಗಡಿ ಟೆಂಡರ್ ತಗೊಂಡಿರ್ತಾರೆ?
ಟೆಂಡ್ರೆ ಇಲ್ಲ ಸರ್.
ಎಲ್ಲ ಫ್ರೀ.
ಮತ್ತೆ ಒಂದು ಮಾರ್ಕಿಂಗ್ ಹಾಕ್ಸ್ಬಿಡಿ,
ತುಂಬಾ ಜ- ಡೀಸೆಂಟ್ ಎಲ್ಲ ಕಳ್ಳರನ್ನ ಕೂತ್ಕೊಂಡಿಲ್ಲ ನಾವು ಪಕ್ಕದಲ್ಲಿ.
ಪಾರ್ಕಿಂಗ್ ಹಾಕ್ಸ್ತೀವಿ, ಲಾಸ್ಟ್ ಟೈಮ್ ಹಾಕ್ದಂಗೆ ಹಾಕ್ಸ್ತೀವಿ.
ಹ್ಮ್ ನನ್ನ ಹತ್ರ ಮಾತಾಡಿ ನೋಡೋಣ, ಆಚೆ ಹಾಕ್ಬಿಡ್ತಾನೆ ಎಲ್ಲ.
ಹಾಕ್ಸ್ಬಿಡಿ ಮಾರ್ಕಿಂಗ್ ಈಗಲೇ ಸರ್.
ಮತ್ತೆ ಪೊಲೀಸ್ ಅವ್ರು ಇರೋದಕ್ಕೆ ಇರೋದಕ್ಕೆ ಎಲ್ಲೂ ರೂಮ್ ಸಿಗಲ್ಲ.
ಅಂಗಡಿ ಹಾಕೋ ಮೊದಲೇ ಮಾರ್ಕಿಂಗ್ ಮಾಡಿಸ್ಬಿಡೋಣ.
ಒಂದು ರೂಮ್ ಯಾವ್ದಾದ್ರು ಅಡ್ಜಸ್ಟ್ ಮಾಡಿದ್ರೆ ಅವ್ರು ಇರೋದಕ್ಕೆ ತುಂಬಾ.
ಆಯ್ತು, ಅಂಗಡಿ ಹಿಂದಕ್ಕೆ ಹಾಕೋಬೇಕು.
ಅಲ್ಲ, ಅಂಗಡಿ ಮೊದಲೇ ಮಾರ್ಕ್ ಹಾಕ್ಬಿಡಿ, ಮಾರ್ಕಲ್ಲಿ ಅಂಗಡಿ ಹಾಕೊಳ್ಳಿ.
ಆಯ್ತು. ಪಲ್ಲಕ್ಕಿನಲ್ಲಿ ಇಷ್ಟೆಲ್ಲ ಮಾತಾಡ್ತಾರೆ ಸರ್, ಪಲ್ಲಕ್ಕಿ ಪಲ್ಲಕ್ಕಿ ಅಂತ. ಎಷ್ಟು ಜನ ಹುಡುಗರು ಡ್ಯಾನ್ಸ್ ಮಾಡ್ತೀರಪ್ಪ ಬಂದ್ ಪಲ್ಲಕ್ಕಿ ಹತ್ರ? ಯಾರು ಬಂದು ಡ್ಯಾನ್ಸ್ ಮಾಡ್ತಾರೆ ಹೇಳಿ? ನಿನ್ ನೀನಿರ್ತೀಯೋ ನಿನ್ ಜೊತೆಗೆ
ಅದ್ ಅದ್ ನಿಲ್ಸಾಕಿದ್ದಾಯ್ತು ಸರ್ ಅದನ್ನ. ಸರ್, ಅದ್ ನಿಲ್ಸ ನಿಲ್ಸಾಕಿದ್ದಾಯ್ತು. ಹೋದ್ ವರ್ಷ ಎಲ್ಲ ಯಾರು ಇಲ್ಲ, ಹುಡುಗರು ಮಕ್ಕಳೆಲ್ಲ.
ಲಾಸ್ಟ್ ಟೈಮ್ ಒಂದ್ ಸ್ವಲ್ಪ ಬೇರೆ ಹುಡುಗರು ಬಂದು ಡ್ಯಾನ್ಸ್ ಮಾಡ್ತಾ ಇದ್ರು. ಏನೋ ಕ್ಲಾಶಸ್ ಆದ್ರೆ ನಮ್ಮವ್ರು ಕಮ್ಮಿ ಅಂದ್ರೆ ಯಾರು ತಪ್ಪು ತಿಳ್ಕೊಬೇಡಿ, ಬಂದ್ ಯಾರು ಬೇಕಾದ್ರೂ ಹಬ್ಬದಲ್ಲಿ ಭಾಗವಹಿಸ್ಬೋದು. ಕೆಲವು ಹಿಂಗ ಕೆಲವು ಹುಡುಗರು ಬಂದಿದ್ರು ಸರ್, ಇವ್ರಿಗಿನ್ನ ಜಾಸ್ತಿ ಅವರೇ ಇದ್ರು.
ಹೌದು, ಹುಡುಗ ಟೌನ್ ಟೌನ್ ಅವ್ರು ಬಂದಿದ್ರು ಜಾಸ್ತಿ.
ಮುಸ್ಲಿಂ ಹುಡುಗರು ಬಂದಿದ್ರು, ಅವ್ರು ಅವ್ರ ಮುಂದೆ ಡ್ಯಾನ್ಸ್ ಮಾಡ್ಕೊಂಡು ಅವ್ರು ಮಾಡ್ಕೊಂಡು ಹೋಗ್ತಿದ್ರು. ಇವ್ರ ಇವ್ರ ಮಧ್ಯೆ ನಾನು ಕ್ಲಾಶಸ್ ಆಗಿ ಅದಾದ ಮತ್ತೆ ಪಲ್ಲಕ್ಕಿಗೆ ಯಾರು ಜವಾಬ್ದಾರಿ, ಯಾರು ಯಾರನ್ನ ಕೇಳ್ಬೇಕು ನಾವು ಅಷ್ಟೊತ್ತಲ್ಲಿ? ಅವ್ರು ಬರೋದ್ ತಪ್ಪು ಅಂತ ಅಲ್ಲ, ಬರ್ಬೇಕು ಅವ್ರನ್ನ ಬರ್ಬೇಕು, ಅವರು ಹಬ್ಬದಲ್ಲಿ ಭಾಗವಹಿಸ್ಲಿ.
ಸೂಕ್ಷ್ಮ ವಿಚಾರ
ಇವನು ಇವನ್ ಕಾಲ ಅವ್ನ್ ತುಳ್ದ, ಅವ್ನ್ ಕಾಲ ಇವನ್ ತುಳ್ದ, ಏನೋ ಒಂದಾಯ್ತು, ಅವಾಗ ಬರೋದೇನಂತ
ಒಂದ್ ಚೀಲದಲ್ಲಿ ಹಾಕೊಂಡ್ ಬಂದಿದ್ರು ಡ್ರಿಂಕ್ಸ್, ಅಲ್ಲೇ ಹಾಕೊಂಡಿದ್ರು, ಅಲ್ಲೇ ಡ್ಯಾನ್ಸ್ ಆಡಿದ್ರು. ಅವ್ರು ಮಾತಾಡ್ಸಂಗಿಲ್ಲ, ಮಾತಾಡ್ಸಿದ್ರೆ ಗುರಾಯಿಸ್ತಾರೆ. ನಾವು ಸರ್ ಮೂರ್ ಗಂಟೆವರೆಗೂ ಮೂರ್ ಗಂಟೆವರೆಗೂ ನಿದ್ದೆ ಮಾಡಿ.
ಬೆಳಗ್ಗೆವರೆಗೂ ನಾವು ಒದ್ದಾಡಿದ್ವಿ ಸರ್. ಇಲ್ಲ ಪಲ್ಲಕ್ಕಿ ಉತ್ಸವನ ಕ್ಯಾನ್ಸಲ್ ಮಾಡ್ರಿ, ದೇವಸ್ಥಾನ ಮತ್ತು ಇಷ್ಟೇ ಮಾತ್ರ ಮಾಡ್ರಿ, ಹುಡುಗರು ಡ್ಯಾನ್ಸ್ ಮಾಡಂಗಿಲ್ಲ ಮಾಡ್ಲಿ.
ಇಲ್ಲ, ಆಗಲ್ಲ ಸರ್, ಆಗಲ್ಲ, ಅದಾಗೋದಿಲ್ಲ.
ಇಲ್ಲ ಆಗಲ್ಲ.
ಮತ್ತೆ ಜವಾಬ್ದಾರಿ ತಗೊಂಡ್ ಮಾಡಿ.
ಅದ್ ಆ ಕಾಲದಿಂದ ಬಂದಿದೆ, ಅದು ಕಾರ್ಯಕ್ರಮ ಆಗಲ್ಲ.
ಆಯ್ತು, ಮತ್ತೆ ಜವಾಬ್ದಾರಿ ತಗೊಂಡ್ ಮಾಡಿ, ಯಾರನ್ನ ಅಲ್ಲಿ ಇರ್ರಿ, ಜವಾಬ್ದಾರಿ ತಗೊಂಡು ಅಲ್ಲಿ ಇರ್ಬೇಕಲ್ಲ, ಯಾರು ಇಲ್ಲ.
ಅಲ್ಲ. ಈ ಸಲ ಸ್ವಲ್ಪ ಮೆನ್ ಸ್ವಲ್ಪ ಜಾಸ್ತಿ ಹಾಕಿ,
ಅಲ್ಲ, ಅದನ್ನ ಹೇಳ್ತಾರೆ ಕರೆಕ್ಟ್ ಬಿಡಿ.
ಆಯ್ತು ಸರ್,
ಮೆನ್ ಸ್ವಲ್ಪ ಜಾಸ್ತಿ ಹಾಕಿ. ಪರಂಪರೆ ಬಂದಿದ್ದನ್ನ ನಾವು ಅದನ್ನ ಇದು ಮಾಡ್ಕೊಳಕ್ಕಾಗಲ್ಲ.
ಇವರು ಸ್ವಲ್ಪ ಜಾಸ್ತಿ ದೊಡ್ಡದಾಗಿ
ಅಲ್ಲ, ನಾನು ಹೇಳ್ತಕ್ಕಂಥದ್ದು ಅಣ್ಣ, ನಾನು ಹೇಳ್ತಕ್ಕಂಥದ್ದು ಪಲ್ಲಕ್ಕಿ ದಿಕ್ಕು ಎಲ್ಲ ಯುವಕರು ಸ್ವಲ್ಪ ಜಾಸ್ತಿ, ನೀವು ಸ್ವಲ್ಪ ಇರ್ತೀವಿ ದಯವಿಟ್ಟು ಬರುತ್ತೆ. ಯಾಕಂದ್ರೆ ಊರಬ್ಬ ತಾನೆ, ನೀವಿರ್ಬೇಕು ತಾನೆ, ನಾವು ಬಂದ್ ಮಾಡಕ್ಕಾಗತ್ತಾ ಅಲ್ವಾ? ಸ್ವಲ್ಪ ವಿಶೇಷವಾಗಿ ಸ್ವಲ್ಪ ಗಮನ ಹರಿಸಿ. ಅವ್ರು ಹೇಳ್ತಕ್ಕಂಥ ತುಂಬಾ ಸುಮ್ಮನೆ ಗಲಾಟೆ ಆಯ್ತು, ಹೊಡ್ಕೊಂಡ್ರು. ಯಾರ್ ಜವಾಬ್ದಾರಿ? ಯಾರ್ ಜವಾಬ್ದಾರಿ?
ಅಥವಾ ಇವ್ರು ನೀವೇ ಏ ನೀವ್ ಯಾಕೆ ಬಂದ್ರಿ ಅಂತ ಕೇಳ್ಬೋದು, ಹಂಗ್ ಕೇಳಂಗಿಲ್ಲ, ಬರ್ಬೋದು, ಯಾರು ಬೇಕಾದ್ರೂ ಬರ್ಬೋದು.
ಕೆಟ್ಟ ಹೆಸರು ನಮ್ದು.
ಅದರಿಂದ ಯಾರನ್ನ ಜವಾಬ್ದಾರಿ ನಿಂತ್ಕೊಂಡು ಮಾಡಿಸ್ಬಿಡಿ. ಇಷ್ಟು ಸಹ ನಮ್ಮ ಪೊಲೀಸ್ ಕಡೆಯಿಂದ.
ಬೇರೆ.